ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ನದಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ದೇವತೆಗಳ ಸ್ವರೂಪವಾಗಿ ನದಿಗಳನ್ನು ಪೂಜಿಸಲಾಗುತ್ತದೆ. ನದಿಯ ನೀರನ್ನು ತೀರ್ಥವೆಂದು ಸ್ವೀಕರಿಸಲಾಗುತ್ತದೆ. ಅಂತಹ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಾವು ಮಾಡಿದ ಪಾಪಗಳು ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹಾಗೆ ಎಷ್ಟೋ ಕಾಯಿಲೆಗಳು ದೂರವಾಗುತ್ತದೆ ಅನ್ನೋ ನಂಬಿಕೆ ಇದೆ. ಭಕ್ತರಿಗೆ ಪುಣ್ಯವನ್ನು ಪ್ರಾಪ್ತಿ ಮಾಡುವ, ಅವರ ಕಷ್ಟಗಳನ್ನು ದೂರ ಮಾಡುವ ನದಿಗಳ ಬಗ್ಗೆ ನಮಗೆಲ್ಲ ತಿಳಿದೇ ಇರುತ್ತೆ. ಆದರೆ ಇಂದು ನಾವು ಹೇಳಲಿರುವ ಈ ನದಿ ತುಂಬ ಭಯಾನಕವಾದ ನದಿಯಾಗಿದೆ. ಇದರ ಬಗ್ಗೆ ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಕೂಡ ವಿವರಣೆ ನೀಡಲಾಗಿದೆ. ಗರುಡ ಪುರಾಣ ಮುಂತಾದ ಕೆಲವು ಪುರಾಣಗಳಲ್ಲಿಯೂ ಈ ರಹಸ್ಯಮಯ ನದಿಯ ಬಗ್ಗೆ ಉಲ್ಲೇಖಿಸಲಾಗಿದೆ. ಭಾರತೀಯ ಧರ್ಮಗಳಲ್ಲಿ ವೈತರಣ ಎಂದು ಕರೆಯಲ್ಪಡುವ ಒಂದು ನದಿ. ವೈತರಣಿಯು ಭೂಮಿ ಮತ್ತು ನರಕ, ಯಮನ ಸಾಮ್ರಾಜ್ಯದ ನಡುವೆ ಇದೆ. ಇದು ಪಾಪಗಳನ್ನು ಶುದ್ಧೀಕರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ನೀತಿವಂತರು ಅಮೃತದಂತಹ ನೀರಿನಿಂದ ತುಂಬಿದ ನದಿಯನ್ನು ನೋಡುತ್ತಾರೆ, ಆದರೆ ಪಾಪಿಗಳು ರಕ್ತದಿಂದ ತುಂಬಿರುವುದನ್ನು ನೋಡುತ್ತಾರೆ. ವೈತರಣಿಯು ಗ್ರೀಕ್ ಪುರಾಣಗಳಲ್ಲಿ ಸ್ಟೈಕ್ಸ್ ನದಿಯನ್ನು ಹೋಲುತ್ತದೆ. ವೈತರಣಿ ಎಂಬ ನದಿ ಎಷ್ಟು ರಹಸ್ಯಮಯವೋ ಅಷ್ಟೇ ಭಯಾನಕ ಕೂಡ ಹೌದು. ಗರುಡ ಪುರಾಣದಲ್ಲಿ ಹೇಳಿರುವ ಪ್ರಕಾರ ವೈತರಣಿ ನದಿ ಯಮಲೋಕದಲ್ಲಿ ಹರಿಯುತ್ತದೆ. ಭೂಮಿಯ ಮೇಲಿರುವ ಎಲ್ಲ ನದಿಗಳಲ್ಲಿ ನೀರು ಹರಿದರೆ ಈ ನದಿಯಲ್ಲಿ ರಕ್ತ, ಕೀವು, ಮೂತ್ರ ಮತ್ತು ಇತರ ಕೊಳಕು ತುಂಬಿರುತ್ತದೆ. ಸಾವಿನ ನಂತರ ನಮ್ಮ ಆತ್ಮ ಯಮಲೋಕಕ್ಕೆ ಹೋಗುವಾಗ ಈ ನದಿಯನ್ನು ದಾಟಿಯೇ ಹೋಗಬೇಕು ಎಂದು ಪುರಾಣಗಳು ಹೇಳುತ್ತವೆ. ಈ ನದಿಯಲ್ಲಿ ಮಾಂಸಗಳನ್ನು ತಿನ್ನುವ ಭಯಾನಕವಾದ ಕ್ರಿಮಿಗಳು, ಮೊಸಳೆಗಳು, ರಣಹದ್ದುಗಳು ವಾಸಿಸುತ್ತವೆ. ಪಾಪಿಗಳು ಸಾವಿನ ನಂತರ ಯಮಲೋಕಕ್ಕೆ ಹೋದಾಗ ಅಲ್ಲಿ ಆತನಿಗೆ ಚಿತ್ರಹಿಂಸೆ ನೀಡಲಾಗುತ್ತದೆಂದು ಪುರಾಣ ಹಾಗೆ ಕಥೆಗಳಲ್ಲಿ ಕೇಳಿದ್ದೇವೆ. ಪಾಪಿಗಳಿಗೆ ಶಿಕ್ಷೆ ನೀಡೋದ್ರಲ್ಲಿ ವೈತರಣಿ ನದಿ ಕೂಡ ಸೇರಿದೆ. ಪಾಪಿಗಳ ಮರಣದ ನಂತರ ಯಮದೂತರು ಪಾಪಿಯ ಆತ್ಮವನ್ನು ಹೊತ್ತುಕೊಂಡು ಈ ನದಿಯ ಬಳಿಗೆ ಹೋದಾಗ ನದಿ ಕುದಿಯಲು ಪ್ರಾರಂಭವಾಗುತ್ತದೆ. ಜೀವನದುದ್ದಕ್ಕೂ ಪಾಪ ಕರ್ಮಗಳನ್ನು ಮಾಡಿದವರು ಇಲ್ಲಿ ಬಂದಾಗ ವೈತರಣಿಯ ನದಿ ನೀರು ಕುದಿಯುತ್ತದೆ. ಅಂತಹ ಪಾಪಿಗಳಿಗೆ ವೈತರಣಿ ನದಿಯನ್ನು ದಾಟುವಾಗ ಬಹಳ ಕಷ್ಟ ಎದುರಿಸಬೇಕಾಗುತ್ತದೆ. ಪಾಪಿಗಳನ್ನು ನೋಡಿದಾಗ ಈ ನದಿ ಉಗ್ರವಾಗುತ್ತದೆ. ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದವರು ಈ ನದಿಯನ್ನು ಸುಲಭವಾಗಿ ದಾಟಬಹುದು.
ಪಾಪಿಗಳಿಗೆ ಯಾವುದೇ ಕರುಣೆ ಇಲ್ಲದೆ ಬಹಳ ಕ್ರೂರವಾಗಿ ಶಿಕ್ಷೆ ವಿಧಿಸಲಾಗುತ್ತದೆ. ಜನರು ನೋವಿನಿಂದ ಕೂಗುತ್ತಾರೆ, ತಮ್ಮ ಪಾಪಗಳನ್ನು ನೆನಪಿಸಿಕೊಂಡು ಬಳಲುತ್ತಾರೆ, ನಮ್ಮನ್ನು ರಕ್ಷಿಸಲು ಯಾರೂ ಇಲ್ಲ ಅಂತ ಕೂಗುತ್ತಿರುತ್ತಾರೆ. ಅದಕ್ಕಾಗಿಯೇ ಹಿಂದೂ ಸಂತರು ಪಾಪಗಳನ್ನು ಮಾಡಬೇಡಿ ಎಂದು ಹೇಳುತ್ತಾರೆ. ನಾವು ಈ ಜಗತ್ತಿನಲ್ಲಿ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದಾದರೂ ದೇವರ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಜೀವನ ಮತ್ತು ಅದರಾಚೆಗಿನ ಅತೀಂದ್ರಿಯ ಪ್ರಯಾಣದಲ್ಲಿ ಪವಿತ್ರ ಗ್ರಂಥಗಳು ಮರಣಾನಂತರದ ಜೀವನದ ಭೀಕರತೆಯಿಂದ ಪಾರಾಗಲು ಪ್ರಬಲ ಪರಿಹಾರವನ್ನು ನೀಡುತ್ತವೆ. ಅದುವೇ ಪವಿತ್ರ ಹಸುವಿನ ನಿಸ್ವಾರ್ಥ ಸೇವೆ. ಹೌದು, ಅಶುಭ ನದಿ ವೈತರಣಿ ಮತ್ತು ಭಯಾನಕ ಅಸಿಪತ್ರವನ ಅಂದರೆ ಕತ್ತಿಯಂತಹ ಎಲೆಗಳ ಕಾಡು ಆತ್ಮವು ಮರಣಾನಂತರದ ಜೀವನದಲ್ಲಿ ಎದುರಿಸುವ ಭೀಕರ ಸವಾಲುಗಳನ್ನು ಪ್ರತಿನಿಧಿಸುತ್ತವೆ. ಈ ಸವಾಲುಗಳು ಐಹಿಕ ಅಸ್ತಿತ್ವದ ಸಮಯದಲ್ಲಿ ಆತ್ಮವು ಮಾಡಿದ ದುಷ್ಕೃತ್ಯಗಳಿಂದಾಗಿ ಕಾಯುತ್ತಿರುವ ಶಿಕ್ಷೆಗಳಿಗೆ ರೂಪಕಗಳಾಗಿವೆ. ಮೃತ ವ್ಯಕ್ತಿಗೆ ಅವನ ಮರಣದ ಸಮಯದಲ್ಲಿ ಉಡುಗೊರೆಯಾಗಿ ನೀಡುವ ಹಸುವನ್ನು ವೈತಾರಣಿ ಹಸು ಎಂದು ಕರೆಯಲಾಗುತ್ತದೆ. ಇದು ಅವನನ್ನು ನದಿಯನ್ನು ದಾಟಲು ದೋಣಿಯಲ್ಲಿ ಸಾಗಿಸಲು ಅನುವು ಮಾಡಿಕೊಡುತ್ತದೆ. ಗರುಡ ಪುರಾಣದ ಪ್ರಕಾರ ಪಾಪಿಗಳು ಬಾಯಾರಿದರೆ ಅವರಿಗೆ ಕುದಿಯುವ ಎಣ್ಣೆಯನ್ನು ನೀಡಲಾಗುತ್ತದೆ. ನಮಗೆ ಹೊಸ ಮಾನವ ಜನ್ಮ ಪಡೆಯಲು ಅನುಮತಿ ನೀಡಿದ್ದರೂ ಸಹ ಅವರ ಪಾಪಗಳನ್ನು ಮುಂದಿನ ಜನ್ಮಕ್ಕೆ ಎರವಲು ಪಡೆಯಲಾಗುತ್ತದೆ. ಹಾಗೆ ರೋಗಗಳು ಅಥವಾ ಅಂಗವಿಕಲತೆಯಿಂದ ಬಳಲುವ ಶಿಕ್ಷೆಯನ್ನು ಕೂಡ ಪಡೆಯುತ್ತಾರೆ. ಸ್ಕಂದ ಪುರಾಣದ ಹರಿಹರೇಶ್ವರ ಮಹಾತ್ಮೆಯು ವೈತರಣಿಯನ್ನು ಒಳಗೊಂಡ ಭೌತಿಕ ನದಿಯಾಗಿದ್ದು, ಇದು ಪೂರ್ವ ಸಾಗರವನ್ನು ಸೇರುತ್ತದೆ ಎಂದು ಉಲ್ಲೇಖಿಸುತ್ತದೆ. ಇದರಲ್ಲಿ ಸ್ನಾನ ಮಾಡುವವನು ಶಾಶ್ವತವಾಗಿ ಯಮನ ಹಿಂಸೆಯಿಂದ ಮುಕ್ತನಾಗುತ್ತಾನೆ ಎಂದು ಭಾವಿಸಲಾಗಿದೆ. ವೈತರಣಿಯು ಮತ್ಸ್ಯ ಪುರಾಣ, ವಾಮನ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಪರಶುರಾಮನ ತಪಸ್ಸಿನಿಂದಾಗಿ ಪಾತಾಳದಿಂದ ನದಿಯನ್ನ ಭೂಮಿಗೆ ತರಲಾಯಿತು ಎಂಬ ದಂತಕಥೆ ಇದೆ. ದಕ್ಷನ ಯಜ್ಞದಲ್ಲಿ ದಾಕ್ಷಾಯಿಣಿಯು ದೇಹತ್ಯಾಗ ಮಾಡಿದಾಗ ಆ ನೋವಿನಲ್ಲಿ ರುದ್ರನು ಹರಿಸಿದ ಕಣ್ಣೀರಿನ ಹರಿಯೇ ಈ ವೈತರಣಿ ನದಿ ಎಂಬ ಪ್ರತೀತಿ ಇದೆ. ಎಷ್ಟೋ ಜನುಮದ ಪುಣ್ಯದ ಫಲದಿಂದ ಮನುಷ್ಯ ಜನ್ಮ ಸಿಗುತ್ತದೆ. ಮಾನವ ಜನ್ಮ ದೊಡ್ಡದು ಎಂದು ನಮ್ಮ ಹಿರಿಯರು ಕೂಡ ಹೇಳುತ್ತಿರುತ್ತಾರೆ. ಅಂತಹ ಮನುಷ್ಯ ಜನ್ಮದಲ್ಲಿ ಜನಿಸಿದಾಗಲೂ ಕೆಲವರು ಒಳ್ಳೆಯ ಕೆಲಸಗಳನ್ನು ಬಿಟ್ಟು ಪಾಪದ ಕೆಲಸಗಳಲ್ಲಿ ತೊಡಗುತ್ತಾರೆ. ತಿಳಿದೋ ತಿಳಿದೆಯೋ ಅನೇಕ ಪಾಪ ಕರ್ಮಗಳನ್ನು ಮಾಡುತ್ತಾರೆ. ಧರ್ಮ, ಕರ್ಮ, ದಾನ ಧರ್ಮಗಳನ್ನು ಮರೆಯುತ್ತಾರೆ. ಅಂಥವರಿಗೆ ವೈತರಣಿ ನದಿಯಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ.
ವೈತರಣಿ ನದಿ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ ಎಂದು ಕೂಡ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಯಾರು ತಮ್ಮ ಜೀವಿತಾವಧಿಯಲ್ಲಿ ಈಶ್ವರನ ಮೇಲೆ ಭಕ್ತಿ ನಿಷ್ಠೆಗಳನ್ನು ಹೊಂದಿರುತ್ತಾರೋ, ಹಾಗೆ ಯಾರು ದಾನ ಧರ್ಮಗಳನ್ನು ಮಾಡುತ್ತಾರೋ ಅವರಿಗೆ ಯಮಲೋಕದ ಯಾತ್ರೆಯಲ್ಲಿ ಯಾವುದೇ ರೀತಿಯ ಕಷ್ಟಗಳು ಎದುರಾಗುವುದಿಲ್ಲ. ಹಾಗೆ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಎನಿಸಿಕೊಂಡಿರುವ ಗೋದಾನವನ್ನು ಮಾಡಿದರೂ ಪಾಪಗಳು ದೂರವಾಗುತ್ತದೆ. ಇಂತಹ ದಾನ ಧರ್ಮಗಳನ್ನು ಮಾಡುವವರನ್ನು ಯಮದೂತರು ದೋಣಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪುಣ್ಯ ಕೆಲಸಗಳನ್ನು ಮಾಡಿದವರು ಬಂದಾಗ ವೈತರಣಿ ನದಿ ಶಾಂತವಾಗಿರುತ್ತದೆ. ಆದರೆ ಪಾಪಕರ್ಮಗಳನ್ನು ಮಾಡಿದವರು ಬಂದಾಗ ಅದು ಕೂಡ ಕುದಿಯುತ್ತದೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ನಾವು ಸತ್ಯವನ್ನು ಅನುಸರಿಸಬೇಕು. ಅದು ನಮ್ಮ ಎಲ್ಲ ಭೌತಿಕ ಪ್ರಪಂಚಗಳಲ್ಲಿ ನಮಗೆ ಸಹಾಯ ಮಾಡುತ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಸಂಸ್ಕೃತ ಪದವಿದೆ. ಇದರರ್ಥ ನಾವು ಧರ್ಮವನ್ನು ರಕ್ಷಿಸಿದರೆ ಅದು ಪ್ರತಿಯಾಗಿ ನಮ್ಮನ್ನು ರಕ್ಷಿಸುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಭಯ ಹುಟ್ಟಿಸುವಂತಹ ಅತ್ಯಂತ ಭಯಂಕರವಾದ ವೈತರಣಿ ನದಿಯ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.